ಚಿಂತಾಮಣಿ ತಾಲೂಕಿನ ಕೆಂಚಾರ್ಲಹಳ್ಳಿ ಸಿಆರ್ಸಿ ವ್ಯಾಪ್ತಿಯಲ್ಲಿ ಬರುವ ಕೊಡಗಂಟ್ಲು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಕೊಮ್ಮೆಪಲ್ಲಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಎಂ ಅಕ್ಷಯ್ ಅವರ ಸ್ಮರಣಾರ್ಥ ಅವರ ಚಿಕ್ಕಪ್ಪನವರು ಪಲ್ಲಿಗಡ್ಡೆ ಗ್ರಾಮದ ವೆಂಕಟೇಶ್ ಮೂರ್ತಿ ಎಂಬುವರು ಅಗತ್ಯ ಲೇಖನಿ ಸಾಮಗ್ರಿಗಳನ್ನು ವಿತರಿಸಿದರು. ಈ ವೇಳೆ ಮಾತನಾಡಿದ ಅವರು, ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ಕೆಎನ್ ಮಂಜುನಾಥ್ ಮಕ್ಕಳು ವಿದ್ಯಾಭ್ಯಾಸದ ಜೊತೆಗೆ ಒಳ್ಳೆಯ ಗುಣಗಳನ್ನು ಬೆಳೆಸಿಕೊಂಡು ಕಷ್ಟಪಟ್ಟು ಓದಿದಾಗ ಉನ್ನತ ಸ್ಥಾನಕ್ಕೆ ಏರಬಹುದು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ದಾನಿಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕಿ ರೇಖಾ, ಸಹ ಶಿಕ್ಷಕರಾದ ಸುಪ್ರಿಯಾ ಎನ್, ರಮೇಶ್, ಜಾಪನಾ ಮೇರಿ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಅನಿಲ್ ಕುಮಾರ್, ಅಡಿಗೆ ಸಿಬ್ಬಂದಿ ಭಾಗ್ಯಮ್ಮ, ಶಕುಂತಲಮ್ಮ ಸೇರಿದಂತೆ ಶಾಲಾ ಮಕ್ಕಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Ravikumar, N K S T four news bureau, Chintamani.
ಆ ವಸ್ತುವನ್ನ ನಾವು ನೀಟಾಗಿ ಇಟ್ಕೋಬೇಕು,
ಯಾಕಪ್ಪ
ఇట్లాగా అది
ಕಳ್ಕೋಬಾರ್ದು. ಯಾವುದೇ ವಸ್ತು ಆಗ್ಬೋದು, ವ್ಯಕ್ತಿ ಆಗ್ಬೋದು,
ಯಾಕಪ್ಪ
చూడే
ಕಳ್ಕೊಂಡ್ಮೇಲೆ ಮತ್ತೆ ಅದನ್ನ ತಗೊಳಕ್ ತುಂಬಾನೇ ಕಷ್ಟ, ಗೊತ್ತಾಯ್ತಾ?
ವಿಡಿಯೋ
ಇವಾಗ ಎಷ್ಟೋ ನೀವು ಅರ್ಧಾಕ್ಬಿಟ್ಟು ಒಂದ್ ಕಡೆ ಬಿಸಾಕ್ಬಿಡ್ಬೋದು, ಲೋಟ ಆಗ್ಬೋದು, ಏನ್
ತೀರ್ದನ್ರಿ ರೌಂಡ್ ಶೇಪ್ ಕಾಣಿಸ್ತಾನೆ ವಿಡಿಯೋ. ಇದು ರೌಂಡ್ ಶೇಪ್
ಕೊರಲೈ
ಅದನ್ನ ಸಂಪಾದಿಸ್ಬೇಕಂದ್ರೆ ಎಷ್ಟ್ ಕಷ್ಟ ಅಲ್ವಾ?
ಕಾಣಿಸ್ತಾನ ವಿಡಿಯೋ లేకపోతే
మేడం అంతా నాకు చెప్పింది.
ಅಲ್ವಾ? ಅದನ್ನ ವಸ್ತುನ ಕಳ್ಕೊಂಡ್ರಾಗೆ ಆಗ್ಬೋದು, ಎಲ್ಲಾನು ಅಷ್ಟೇ.
నువ్వు చూడే టైమింగ్ కూడా చూడాగా అట్లా అంటారులే నువ్వులే నమ్ముకో.
ಪೇಪರ್ ಅರ್ಧ ಹಾಕ್ಬಿಟ್ಟಿದ್ರ ಮತ್ತೆ ಅದನ್ನ ಮಾಡ್ಬೇಕಂದ್ರೆ ಎಷ್ಟ್ ಕಷ್ಟ. ಸೊ ಹಾಗಾಗಿ ಕೊಟ್ಟಿರ್ತಕ್ಕಂಥ ವಸ್ತುಗಳನ್ನ ನಾವು ಸರಿಯಾದ ರೀತಿಯಲ್ಲಿ ಏನ್
టైమింగ్ వస్తుందేమో ఉండ్రి
ఇంకేమే.
ಮಾಡ್ಬೇಕು, ಸದುಪಯೋಗ ಪಡಿಸ್ಕೋಬೇಕು.
వస్తాండి. నమస్తే.
ಆಯ್ತಾ? ಇವತ್ತು ನಾವೇನಕ್ಕೆ ಇಲ್ಲಿ ಕುಂತಿದೀವಿ? ಇವತ್ತು ನಿಮ್ಗೆ ಮಂಜು ಸರ್ ಏನ್ ಕೊಡ್ತಾ ಇದ್ದಾರೆ?
ಲ.
ನಿಮ್ಗೆ ನೋಡಿದ ತಕ್ಷಣ ಎಲ್ಲ ಗೊತ್ತಾಗಿರ್ಬೋದು. ಯಾವ ಕಾರಣದಿಂದ ಕೊಡ್ತಾ ಇದ್ದಾರೆ ಮಕ್ಳ? ಅವರ ಮುದ್ದಿನ ಮಗಳ ಅಕ್ಷಯ, ಎಂ ಅಕ್ಷಯಾಳ ನೆನಪಿನಿಂದ ಬಳಸ್ಕೊಂಡು ಆ ಸಹಾಯಕ್ಕೆ ಒಂದು ಸಾರ್ಥಕತೆನ ತರ್ಬೇಕು. ಅರ್ಥ ಆಯ್ತಾ? ಏನು ಸಾರ್ಥಕತೆ ಅಂದ್ರೆ? ಏನ್ರ ಸಾರ್ಥಕತೆ ಅಂದ್ರೆ ಆ ಒಂದು ಸಹಾಯಕ್ಕೆ ನಾವು ಅರ್ಥಪೂರ್ಣ ಅರ್ಥ ಕೊಡ್ಬೇಕು. ಏನೋ ಮಾಡಿದ್ರು ಏನೋ ಬಂದ್ರು ಅಂತಲ್ಲ, ನಾವ್ ಯಾರ ಹತ್ರನೂ ಒಂದು ಚಿಕ್ಕ ಸಹಾಯ ತಗೊಂಡಿದ್ವಿ ಅಂದ್ರೆ ಕೃತಜ್ಞತೆ ಭಾವ ನಮ್ಮ ನಮ್ಮಲ್ಲಿ ಯಾವಾಗ್ಲೂ ಇರ್ಬೇಕು. ಆ ಅರ್ಥ ಆಯ್ತಾ ಮಕ್ಳ?